ಸೊ ನನಗೆ ನನ್ನ ಮಕ್ಕಳು ಎಲ್ಲಪ್ಪ ನೀನು ಶಾಲೆ ಕಟ್ಟಿದ್ಯೆ, ವಿದ್ಯಾಸಂಸ್ಥೆ ಹೇಳ್ತಾ ಇದೆಯೆ, ಓದು ಓದು ಅಂತ ಗಲಾಟೆ ಮಾಡ್ತಾ ಇದೆಯೆ ಅಂತ ನಾನು ನನ್ನ ಹೆಂಡತಿ ಅಂತ ನನಗಿನ್ನ ನಾನು ಬಿಡಿ, ನಾನು ಜಾಸ್ತಿ ಅಟೆಂಡ್ ಮಾಡ ನನ್ನ ವೈಫು ಅವ್ರು ಬೆಳಗ್ಗೆ ಸಾಯಂಕಾಲ ಅವ್ರಿಗೆ ಮಕ್ಳಿಗೆ ಎಜುಕೇಶನ್ ಕೊಡೋದೇ ಒಂದು ದೊಡ್ಡ ಆಸ್ತಿ. ಈಗ ನನ್ನ ದೊಡ್ಡ ಮಗಳನ್ನ ನೀನೇನು ಮಾಡಬೇಡ, ನಾನು ಕಟ್ಟಿರೋ ಸಂಸ್ಥೆ ನೋಡ್ಕೋ ಅಂತ ಹಾಕ್ಬಿಟ್ಟಿದ್ದೀನಿ. ಅವ್ರಿಗೆ ಎಜುಕೇಶನ್ ನೋಡಿಸ್ತಾ ಇದ್ದೀನಿ. ನೀವು ಎಲ್ಲ ಇನ್ಸ್ಟಾಗ್ರಾಮ್ ಮತ್ತೊಂದರೆಲ್ಲ ನೋಡಿರ್ಬೋದು, ಸ್ವಲ್ಪ ಬಹಳ ಆಕ್ಟಿವ್ ಆಗಿ ಅನೇಕ ಸಂಸ್ಥೆಗಳಿಗೆಲ್ಲ ಹೋಗಿ ಕೆಲವು ವಿಚಾರಗಳನ್ನ ತಿಳುವಳಿಕೆ ಕೊಡುವಂತ ಕೆಲಸ ಎಲ್ಲ ಮಾಡ್ತಾರೆ. ಹಂಗೆ ನನಗೆ ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಕ್ಕಳನ್ನು ಮಾಡಬೇಕು. ಈ ಎಜುಕೇಶನ್ ಸಂಸ್ಥೆಗಳಿಲ್ಲ ಅಂದ್ರೆ, ಎಜುಕೇಶನ್ ಕ್ವಾಲಿಟಿ ಎಜುಕೇಶನ್ ಇಲ್ಲ ಅಂದ್ರೆ ನಾವು ಯಾರು ಕೂಡ ನಾವು ಇದಕ್ಕಿನ್ನ ದೊಡ್ಡ ಸೇವೆ ಇಲ್ಲ ಅಂತೇಳಿ ಇವತ್ತು ನಾನು ಆಯ್ಕೆ ಮಾಡಿ ಇವತ್ತು ನಾನು ಈ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಸೊ ನಾನು ಯಾಕೆ ನಂದೇ ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ತಂದೆ ತಾಯಿ ಯಾವ ರೀತಿ ಯೋಚನೆ ಮಾಡ್ತಾನೆ, ನೀವು ಯಾವ ರೀತಿ ಯೋಚನೆ ಮಾಡ್ತೇವೆ, ನೀವು ತಂದೆ ತಾಯಿಯಂದಿರಾಗಿದ್ದೀರಿ, ಅಲ್ಟಿಮೇಟ್ಲಿ ನಿಮ್ಮ ಗುರಿ ಏನು, ನಿಮ್ಮ ಗುರಿ ನಿಮ್ಮ ಮಕ್ಕಳಿಗೆ ಯಾವ ದೃಷ್ಟಿಯಿಂದ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ಲ ವಿಚಾರಗಳನ್ನ ಇವತ್ತು ನಾನು ನಿಮ್ಮ ಹತ್ರ ತಿಳಿಸ್ತಾ ಇದ್ದೀನಿ. ಅಕ್ಷರವಂತ ಕರ್ನಾಟಕ ಮಾಡ್ಬೇಕು ನೀವು, ಪ್ರಜ್ಞಾವಂತ ಕರ್ನಾಟಕವನ್ನ ತಾವು ತಯಾರು ಮಾಡಬೇಕು. ಇವತ್ತು ಕರ್ನಾಟಕ ಮತ್ತು ಬೆಂಗಳೂರು ಇವತ್ತು ಅತಿ ಹೆಚ್ಚು ಶಕ್ತಿ ಹೊಂದಿದೆ. ಇಡೀ ನಮ್ಮ ಭಾರತದಲ್ಲೇ ನಾನು ಬೇಕಾದಷ್ಟು ದೇಶಗಳ ಪ್ರವಾಸ ಮಾಡಿ ನೋಡಿದ್ದೀನಿ. ನಮ್ಮ ಕ್ವಾಲಿಟಿ ಆಫ್ ಎಜುಕೇಶನ್ ಬೇರೆ ದೇಶಗಳಲ್ಲಿ ಬೇರೆ ರಾಜ್ಯಕ್ಕಿಂತ ನಮ್ಮ ಕರ್ನಾಟಕ ರಾಜ್ಯ ಬಹಳ ಉತ್ತಮವಾಗಿದೆ. ಇಲ್ಲಿ IT BT ಮತ್ತು ಸ್ಟಾರ್ಟ್ಅಪ್ಗಳು ಸಿಲಿಕಾನ್ ವ್ಯಾಲಿ ಅಂತ ನಾವು ಕರೀತಾರೆ. ಇವತ್ತು ವರ್ಷಕ್ಕೆ 1.5 ಲಕ್ಷ 2 ಲಕ್ಷ ಅಷ್ಟು ಇಂಜಿನಿಯರ್ಗಳು ತಯಾರು ಮಾಡ್ತಾ ಇದ್ದೀವಿ. 17,000 ಜನ ಡಾಕ್ಟರ್ಗಳು ತಯಾರು ಮಾಡ್ತಾ ಇದ್ದೀವಿ. ಸುಮಾರು ಲಕ್ಷಾಂತರ ಜನ ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫ್ ಮಾಡ್ತಾ ಇದ್ದೀವಿ. ಬೇರೆ MBA ಕೋರ್ಸ್ಗಳು ವಿಪರೀತ ಇದೆ. ಡಿಗ್ರಿ ಬಿಡಿ, ಇಲ್ಲಿರುವಂತ ಟೆಕ್ನಾಲಜಿ ಯಾಕೆ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದ್ರೆ ನಮ್ಮ ಬೇಸಿಕ್ ಫೌಂಡೇಶನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾಗಿದೆ. ಈ ವರ್ಷ SSLC pass ಆಗಿದ್ದು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಮಕ್ಕಳು ಫಸ್ಟ್ ರ್ಯಾಂಕ್ ಬರಲಿಲ್ಲ. ಬಾಗಲಕೋಟೆಯ ಒಬ್ಬ ಗವರ್ಮೆಂಟ್ ಶಾಲೆಯಲ್ಲಿ, ಮೊರಾರ್ಜಿ ಶಾಲೆಯಲ್ಲಿ ಒಂದು ಹೆಣ್ಮಗಳು ಫಸ್ಟ್ ರ್ಯಾಂಕ್ ಈ ವರ್ಷ ಪಡೆದಿದ್ದಾಳೆ. ಕಾರಣ ಏನು? ನಾನು ಪಾಪ ಆ ಹೆಣ್ಮಗಳ ಶ್ರಮ, ನೀವು ಶಿಕ್ಷಕರು ಪಟ್ಟಂತ ಆತ ಕೊಟ್ಟಂತ ಒಂದು ಫೌಂಡೇಶನ್. ಸೊ ಅದಕ್ಕೆ ನಿಮ್ ಕೈಲಿ ಏನು ಅಸಾಧ್ಯ ಇಲ್ಲ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ನೀವು ಮೈಂಡ್ ಡಿವೋಟ್ ಮಾಡಬೇಕು.
ನೀವು ಒಂದು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಬೇಕು. ನಾನು ಭಾಷಣಗಳಲ್ಲಿ ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನಾದ್ರು ಒಂದು ಮಾಡ್ಬೇಕು ಅಂತೇಳಿ. ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದಷ್ಟೇ, ನಿಮ್ಮ ಬದುಕಿನಲ್ಲಿ, ನಿಮ್ಮ ಶಿಕ್ಷಕರ ವೃತ್ತದಲ್ಲಿ ನೀವು ಅಟ್ಲೀಸ್ಟ್ ಒಂದು 20 ಜನ ಇಡೀ ರಾಜ್ಯ ಮತ್ತು ಸಮಾಜ ಗುರುಸುವಂತ ಮಕ್ಕಳನ್ನ ತಯಾರು ಮಾಡುವಾಗ ಮಾತ್ರ ನಿಮ್ಮ ಶಿಕ್ಷಣ ವೃತ್ತಿಗೆ ಒಂದು ದೊಡ್ಡ ಸವಾಲಾಗಿರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಅದರಿಂದ ಇವತ್ತು ನಿಮ್ಮ ಮೇಲೆ ಬಹಳ ವಿಶ್ವಾಸ ಇಟ್ಕೊಂಡಿದ್ದೇನೆ. ನನಗೆ ಬೇಕಾದಷ್ಟು ಒತ್ತಡ ಇತ್ತು, ಕಾರ್ಯಕ್ರಮ ಇತ್ತು, ಆದ್ರೂ ಈ ಶಿಕ್ಷಕರನ್ನ ನಾನು ಭೇಟಿ ಮಾಡಲೇಬೇಕು, ನಾನು ಮಾತಾಡ್ಲೇಬೇಕು, ನನ್ನ ಶುಭ ಹಾರೈಸಬೇಕು. ನನ್ನ ಮಕ್ಕಳಿಗೋಸ್ಕರ, ನಮ್ಮ ತಾಲೂಕಿನ ಮಕ್ಕಳಿಗೋಸ್ಕರ ಬಂದು ವಿವಿಧ ಮೂಲೆಯಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನ ಕಲಿಸಿ ಈ ತಾಲೂಕಿಗೆ ಒಂದು ದೊಡ್ಡ, ಈ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿಯನ್ನ ಕೊಡ್ತಾ ಇದ್ದೀರಿ. ನೀವು ಎಲ್ಲ ಗುಲ್ಬರ್ಗದಲ್ಲಿಲ್ಲ, ಇಲ್ಲ ಬೀದರ್ನಲ್ಲಿಲ್ಲ, ನೀವು ಬೆಂಗಳೂರು ಜಿಲ್ಲೆಯಲ್ಲಿ ಇದ್ದೀರಿ. ಇದನ್ನು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮ ಜಿಲ್ಲೆ ಬೆಂಗಳೂರು ಜಿಲ್ಲೆ, ಆ ಬೆಂಗಳೂರು ಜಿಲ್ಲೆಯಲ್ಲಿ ಒಳ್ಳೆ ಕಾಂಪಿಟೇಟಿವ್ ಈ ಸಂದರ್ಭದಲ್ಲಿ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಬಹಳ ವಿಚಾರ ನಾನು ಮಾತಾಡಕ್ ಹೋದ್ರೆ ಇದು ಬೇಕಾದಷ್ಟು ವಿಚಾರಗಳಿದೆ. ತಮ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ತಮ್ಗೆ ಒಂದು ಗುರಿ ಇದೆ, ಒಂದು ಛಲ ಇರಬೇಕು. ಇವತ್ತು ಇತಿಹಾಸ ನೀವು ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಈ ತಾಲೂಕಿನ ಇತಿಹಾಸ, ಒಂದ್ ಕಾಲದಲ್ಲಿ ನಮ್ಮ ರಘುರಾಮಣ್ಣ ಅವ್ರ ತಂದೆ ಈ ತಾಲೂಕಿನಿಂದ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು ಅಲ್ಲ, ಈ ವಾಸ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಸೊ ಹಂಗೆ ಈ ಸಂದರ್ಭದಲ್ಲಿ ತಾವೆಲ್ಲ ನಮ್ಮ ಬೇಕಾದಷ್ಟು ಪ್ರಪಂಚದಲ್ಲಿ ನೂರಾರು ವ್ಯಕ್ತಿಗಳನ್ನ ನೀವು ತಯಾರು ಮಾಡೋಂತ ಒಂದು ಅವಕಾಶ ಇವತ್ತು ನಿಮ್ಗೆ ಇವತ್ತು ಭಗವಂತ ದೊಡ್ಡ ಕೊಟ್ಟಿದ್ದಾರೆ. ಜೀವನದಲ್ಲಿ ಖಂಡಿತ ನಿಮಗೂ ಒಂದು ಗುರಿ ಇರಬೇಕು, ನಮಗೂ ಒಂದು ಗುರಿ ಇರಬೇಕು. ಸಾಧನೆ, ಹಠ, ಶಿಸ್ತು ಇವೆಲ್ಲ ಕೂಡ ನಾವು ಇಟ್ಕೊಂಡು ಈ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ. ಯಾವುದೇ ವೃತ್ತಿ ಆಗ್ಲಿ, ಇವತ್ತು ಯಾವುದೇ ವೃತ್ತಿ ಅಂತ ತೆಗೆದುಕೊಳ್ಳಿ, ಅವನು ಲಾಯರ್ ಆಗ್ಲಿ, ಅವನು ಇಂಜಿನಿಯರ್ ಆಗ್ಲಿ, ಅವನು ಡಾಕ್ಟರ್ ಆಗ್ಲಿ, ಪ್ರೊಫೆಸರ್ ಆಗ್ಲಿ, ಯಾವುದೇ ವೃತ್ತಿ, ಬಿಸ್ನೆಸ್ ಮ್ಯಾನ್ ಆಗ್ಲಿ, ಅಲ್ಟಿಮೇಟ್ಲಿ ನಿಮ್ಮ ಫೌಂಡೇಶನ್ ಇಂದ ಮಾತ್ರ ಸಾಧ್ಯ. ನಾನು ಎಷ್ಟೇ ದೊಡ್ಡವನಾದ್ರೂ ಕೂಡ ನಾನು ಕೊನೆಗೆ ನಮ್ಮ ಟೀಚರ್ ಬಂದಾಗ ಕೊಡುವಂತ ಗೌರವ ಬೇರೆ ಯಾರಿಗೂ ನಾನು ಕೊಡಕ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮೇಷ್ಟ್ರು ನಮ್ಗೆ ಪಾಠ ಹೇಳ್ಕೊಟ್ಟವರು, ನಮ್ಮ ಟೀಚರ್ ಅಂತೇಳಿ ಅಷ್ಟು ಗೌರವನ ನಾವು ಕೊಟ್ಕೊಂಡು ನಾವು ಬರ್ತೇವೆ ಅಂತ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಿಮ್ಗೆ ಎರಡು ಕೈಗಳಿದೆ, ಒಂದು ನಿಮ್ಗೆ ನೀವು ಕಾಪಾಡೋದು, ನಿಮ್ಮನ್ನ ನಂಬ್ದವ್ರನ್ನ ಬೇರೆಯವ್ರು ಕಾಪಾಡೋದು. ನಿಮ್ಗೆ ನೀವು ಯಾರು ಕಾಪಾಡ್ತೀರಿ? ನಿಮ್ಗೆ ನಿಮ್ ನಂಬ್ದವ್ರು ಯಾರು? ನಿಮ್ಮ ಮಕ್ಕಳು, ನಿಮ್ಮನ್ನ ನಮ್ಮ ವಿದ್ಯಾರ್ಥಿಗಳು. ಅವ್ರನ್ನ ನೀವು ಸರಿಯಾದ ರೀತಿಯಲ್ಲಿ ನೀವು ಕಾಪಾಡುವಂತ ಕೆಲಸವನ್ನ ತಾವು ಮಾಡ್ಕೊಂಡು ಹೋಗ್ಬೇಕು. ಬೇಕಾದಷ್ಟು ಜನ ಟೀಕೆ ಮಾಡ್ತಾರೆ, ಬೇರೆ ಮಾಡ್ತಾರೆ, ಅವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಟೀಕೆಗಳು ಸಾಯ್ತವೆ, ಕೆಲ್ಸಗಳು ಉಳಿತವೆ. ಹಂಗೆ ನೀವು ತಯಾರು ಮಾಡಿದಂಥ ಮಕ್ಕಳ ಸಾಧನೆ ನಿಮ್ಮ ಬದುಕಿನಲ್ಲಿ ಶಾಂತಿ, ಸಂತೋಷ ಇವೆಲ್ಲ ಕೂಡ ಇರ್ತದೆ. ಸೊತ್ತು ಪ್ರತಿಭೆ ಯಾರ ಮನೆ ಆಸ್ತಿ ಅಲ್ಲ, ನಿಮ್ಮ ಶ್ರಮ, ನಿಮ್ಮ ಪ್ರತಿಭೆಗೆ ತಕ್ಕಂತ ಖಂಡಿತ ಫಲ ಸಿಕ್ಕೇ ಸಿಗ್ತದೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಸುರ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಇವತ್ತು ಬಹಳ ಸಂತೋಷದಿಂದ ಇವತ್ತು ಬಂದು ಚನ್ನಪಟ್ಟಣದಲ್ಲಿ ನಾನು ಎಲೆಕ್ಷನ್ಗೊಂದೇ ದೃಷ್ಟಿ ಇಟ್ಕೊಂಡು ನಾನು ಚನ್ನಪಟ್ಟಣಕ್ಕೆ ಬರ್ತಾ ಇಲ್ಲ. ಈ ತಾಲೂಕಿನ ಜನ ನನ್ನನ್ನು ಆಯ್ಕೆ ಮಾಡಿ 4 ಬಾರಿ ವಿಧಾನಸಭೆ ಕಳಿಸಿದ್ದಾರೆ. ನಾನು ಈ ಜಿಲ್ಲೆಯವನು. ನಾನು ಮಾಡದೆ ನನಗೆ ನನ್ನ ಎಲ್ಲೂ ಬೇರೆ ಕಡೆ ಓಡೋಕ್ಕಾಗುವುದಿಲ್ಲ, ಎಲ್ಲಿ ಬೇಕಾದ್ರೂ ಓಡಾಡೋಕ್ಕಾಗೋದಿಲ್ಲ. ಇದನ್ನು ನಾನು ಟೂರಿಂಗ್ ಟ್ಯಾಕ್ಸಿಸ್ ತರನು ಕೂಡ ನಾನು ನಿಮ್ಮನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಹುಟ್ಟಿರೋದು ಇಲ್ಲೇ, ನಾವು ಸಾಯೋದು ಇಲ್ಲೇ. ಅದಕ್ಕೆ ನಮ್ಮ ಮಕ್ಕಳನ್ನ ನೀವು ಸರಿಯಾದ ರೀತಿಯಲ್ಲಿ ತಯಾರು ಮಾಡಿ ಅಂತೇಳಿ ನಿಮ್ಮಲ್ಲಿ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇನ್ನೇನು ಮಾಡಕ್ ಹೋಗ್ಬೇಡಿ. ರಾಜಕಾರಣ ಇರ್ತದೆ, ರಾಜಕಾರಣ ಹೋಗ್ತದೆ. ಆದ್ರೆ ನಿಮ್ಗೂ ಒಂದು ಮಾನವೀಯತೆ ಇರ್ಲಿ, ಹೃದಯವಂತಿಕೆ ಇರ್ಲಿ. ಹೃದಯವಂತಿಕೆ ಇದ್ದು ನಾನು ಕೂಡ ಈ ಚನ್ನಪಟ್ಟಣ ತಾಲೂಕ್ ಬಂದು ಈ DK Shivakumar ಹೇಳ್ದಂಗೆ ಏನೋ ಒಂದಷ್ಟು ಕೊಡುಗೆಯನ್ನ ಒಂದ್ ಒಳ್ಳೆ ಮಕ್ಕಳನ್ನ ತಯಾರು ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋ ಒಂದು ಆಸೆ ಭಾವನೆ ಇರ್ಲಿ. ಗುರುಭವನ ಮಾಡ್ತೀನಿ. ಆಮೇಲೆ ಮುಂದಕ್ಕೆ ನಿಮ್ಗೆಲ್ಲ ಕೂಡ ಯೋಚನೆ ಮಾಡಿ ನಾನೊಂದಿನ ನಿಮ್ಮ ಹತ್ರ ಮಾತಾಡ್ತೀನಿ. ಪಾಪ ಬಹಳ ಜನ ಸೈಟ್ಗಳು ಇಲ್ಲ ಅಂತ ಹೇಳಿದ್ರು. ಎಲ್ಲಾರು ಒಂದ್ ಕಡೆ ಒಂದಷ್ಟು ಜಮೀನನ್ನು ಖರೀದಿ ಮಾಡಿ ಟೀಚರ್ಸ್ದೇ ಒಂದು ಪ್ರತ್ಯೇಕವಾದಂತ ಲೇಔಟ್ ಅನ್ನು ಕೂಡ ಫಾರ್ಮೇಶನ್ ಮಾಡ್ಲಿಕ್ಕೆ ಒಂದು ಕಾರ್ಯಕ್ರಮ ಕೂಡ ಒಂದು ರೂಪಿಸೋಣ. ಅಸಾಧ್ಯ ಇಲ್ಲ ಅನ್ನೋದು ಏನಿಲ್ಲ, ನೀವೆಲ್ಲ ಇಲ್ಲೇ ಇರಬೇಕು. ನಮ್ಗೊಂದ್ ದೊಡ್ಡ ಆಸ್ತಿ ನೀವೆಲ್ಲ, ನಿಮ್ಮ ಆಸ್ತಿ ನಾವೆಲ್ಲ ನಿಮ್ಮನ್ನೆಲ್ಲ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ಪ್ರಾರ್ಥಿಸಿ, ನಿಮ್ಮ ನಮ್ಮ ಸಂಬಂಧ, ಶಿಕ್ಷಕರ ನಮ್ಮ ಸಂಬಂಧ, ಶಿಕ್ಷಕರ ಸರ್ಕಾರದ ಸಂಬಂಧ, ಭಕ್ತಗೂ ಭಗವಂತನಿಗಿರುವಂತ ಸಂಬಂಧ. ಸೊ ಅದರಿಂದ ನಿಮ್ಮ ಕುಟುಂಬ, ನಿಮ್ಮ ಮನೆ, ನಿಮ್ಮ ಜ್ಞಾನ ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಬೆಳಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.